Lakshmamma ಇಲ್ಲಿ ನೋಡು, ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಖಾರ ಇಲ್ಲ ಖಾರ ಇಲ್ಲ ಅನ್ಬೇಡ. ಗೋಬಿ ಖಾರ ಇಲ್ಲ ಅಂದರೆ ಹಸಿಮೆಣ್ಸಿನ್ಕಾಯಿನೇ ತಿನ್ಕೊಂಬಿಡು. ಜೊತೆಗೆ ಇನ್ನು ಸ್ವಲ್ಪ ಕರ್ಬೇವು ಸೊಪ್ಪು ಕೂಡ ಹಾಕ್ತೀನಿ.
ಓ, ಹಂಗೆ ಕಡ್ಡಿ ಬರ್ಕೆಲಿಗೆ ತರ್ಬಿಡ್ತಾನೆ ಹಾಕ್ಬೇಕು.
ಹಾಂ, ಬೇಡ, ಹಂಗೆ ಇರಲಿ, ಚೆನ್ನಾಗಿರುತ್ತೆ.
ಹ್ಞೂ, ಹಂಗೆ ಕಡ್ಡಿ ಬರ್ಕೆಲ್ಲ ಎಮ್ಮೆ ದನ ತಿನ್ನಂಗೆ ತಿನ್ನೋದತ್ತೆಗೆ.
ಹೆಂಗೋ ಒಂದು ತಿನ್ಕೊ, ನಂಗೆ ಗೊತ್ತಿಲ್ಲ.
ಹ್ಞೂ, ತರ್ದ್ಬಿಟ್ಟು ಹಾಕಿದ್ರೆ ಹಂಗೆ ಕರ್ಬೇವಿನ ಸೊಪ್ಪು ಎಣ್ಣೆ ಬೆಂದಿರ್ತಿತ್ತು, ತಿನ್ಬೋದಿತ್ತಪ್ಪ.
ಇದು ಬೇಯುತ್ತೆ ಅಮ್ಮ, ವೆಯ್ಟ್ ಮಾಡು, ಬೇಯುತ್ತೆ ನೋಡ್ತಾ ಇರು.
ಹ್ಞೂ, ಈಗಲೇ ಹಸಿಮೆಣ್ಸಿನ್ಕಾಯಿ ಖಾರ ಖಾರ ಅಂತ ಕಣ್ಣು ಮೂಗು ಉರಿ ಅಂತಾರೆ. ಈಗ ಹಸಿಮೆಣ್ಸಿನ್ಕಾಯಿ ಬೇರೆ ಹಾಕ್ಬಿಟ್ಟಿದ್ಯಾ?
ಇಲ್ಲ, ಟೇಸ್ಟ್ ಚೆನ್ನಾಗಿರುತ್ತೆ, ನಂಚ್ಕೊಂಡು ತಿನ್ನೋಕೆ ಚೆನ್ನಾಗಿರುತ್ತೆ.
ಹ್ಞೂ, ತಿನ್ನು ಬಿಡು ಅತ್ತಾಗೆ. ಆ ಕಡೆ ದೇಶದವ್ರು ತಿಂತಾರಲ್ಲ ಹಸಿಮೆಣ್ಸಿನ್ಕಾಯಿ, ನಾವು ತಿನ್ಬಿಡುವ ಅತ್ತಾಗೆ. ತಿಂದ್ಬಿಟ್ಟು ಖಾರ ಆಗ್ಬಿಟ್ರೆ ಏನಾರ ಕೊಟ್ಬಿಡು ತಿನ್ನೋಕ್ಕೆ ಜೊತೆಗೆ.
ಏನಿರುತ್ತೆ, ಸಕ್ಕರೆ ಕೊಡ್ತೀನಿ, ಸಕ್ಕರೆ ತಿನ್ನುವಂತೆ ಸುಮ್ಮನೆ.
ಹ್ಞೂ ಹ್ಞೂ, ನೋಡೋಕ್ಕೆ ಚೆನ್ನಾಗಿ ಕಾಣ್ತಾ ಅದು ಪರವಾಗಿಲ್ಲ.
ಹ್ಞೂ.
ಏನೋ ಕೊಡವ ಒಂದ. Gombe Naadina Kairuchi Lakshmamma ನಾನು. ಚನ್ನಪಟ್ಟಣದಲ್ಲಿದ್ದರು ವಿಡವೆ, ಬೆಂಗಳೂರು ಬಂದರೂ ವಿಡವೆ. ನಮ್ಮ ಮಗ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿಸ್ಕೊಂಡಿದ್ದಾರೆ, ಬಾಡು ಬಳೆ ತಿನ್ನುವಂಗಿಲ್ಲ. ನನ್ನ ಮಗಳೇನೋ ಪೈ ಮಾಡ್ಕೊಡ್ತೀನಿ ಬಮ್ಮ ನಿಮಗೆ 65 ಅಂದ್ಬಿಟ್ಟು ಹೂಕೋಸು ಹಾಕ್ಬಿಟ್ಟು ಹಿಂಗೆ ಮಾಡಿಕೊಟ್ಟವಳೆ, ಮಾಡ್ತಾಳಂತೆ. ಯಾವ ಥರ ಮಾಡೋದು ಅಂತ ತೋರಿಸ್ತಾಳೆ, ಬನ್ನಿ. ಹೂಕೋಸು ಒಂಚೂರು ಬಿಸಿನೀರಲ್ಲಿ ಉಪ್ಪಲ್ಲಿ ಅರಿಶಿನ ಹಾಕಿ ತೊಳ್ಕೊಳ್ಳೋಣ. ಅರಿಶಿನ ಹಾಕಿದ್ದೀನಿ, ಸ್ವಲ್ಪ ಉಪ್ಪು ಹಾಕವ. ಅರಿಶಿನ ಉಪ್ಪು ಎಲ್ಲ ಹಾಕ್ಬಿಟ್ಟು ಒಂದು ಹೂಕೋಸಿದೆ, ಇದು ಹೂಕೋಸ ಇದು ನೀರಿಗೆ ಹಾಕಿ ಒಂಚೂರು ಹಿಂಗೆ ಮಳಸ್ಬೇಕು. ಹಿಂಗೆ ಹುಳ ಪಳ ಇದ್ದರೆ ಸಾಯ್ತದೆ ಅಂತ ಹಿಂಗೆ ಚೆನ್ನಾಗಿ ಕುದೀಲಿ ಒಂದು ಕುದಿ, ಆಮೇಲೆ ಚೆನ್ನಾಗಿ ಬೇರೆ ನೀರಲ್ಲಿ ತೊಳ್ಕೊಂಡು ಇದು ಮಾಡ್ಕೊವ. ಯಾಕೆಂದರೆ ಹುಳ ಜಾಸ್ತಿ ಇರುತ್ತೆ ಇವಾಗೆಲ್ಲ ತರಕಾರಿಗಳಲ್ಲಿ, ಎಲ್ಲ ಬರೀ ಎಸ್ಸೆಸ್ ಹುಳನೇ ಕಾಣಲ್ಲ. ಹಂಗೆ ಒಂಚೂರು ಮಳ್ಳಿ ಅರಿಶಿನ ಉಪ್ಪು ಸಾಕು, ಇನ್ನೇನು ಹಾಕೋದು ಬೇಡ. ಆಗಿದೆ ಇದು ಸಾಕು, ಜಾಸ್ತಿ ಬೇಯಿಸೋದೇನು ಬೇಡ. ಇಷ್ಟಿದ್ರೆ ಒಂದು ಎರಡು ಇದ್ದರೆ ಇದಾಗ್ಬಿಡುತ್ತೆ. ಅದೆಲ್ಲ ಕ್ಲೀನಾಗಿ ಕಟ್ ಮಾಡೆಲ್ಲ ಸೋಸಿರೋದೆ. ಆದರೂ ಹೂಕೋಸು ಅಂದರೆ ಹುಳ ಅಂತ ಜನ ಭಯ ಪಡ್ತಾರಲ್ಲ, ಅದಕ್ಕೆ ಮೊದಲೇ ನಾವು ಒಳ್ಳೆಯವ್ರು, ಇನ್ನೂ ಭಯ ನಮಗೆ. ಅದಕ್ಕೆ ಇದು ಮಾಡಿದ್ದೀವಿ. ಇದು ಆಯಿತು, ಇದು ಎತ್ಕೊಂಡು ಗೋಬಿಲಿ ನಿಮ್ಗೇನೋ ಒಂದು ಮಾಡೋ ರೆಸಿಪಿ ತೋರಿಸ್ತೀನಿ. ಇದು ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು 6 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಸ್ವಲ್ಪ ಶುಂಠಿ. ಆಮೇಲೆ ಇದು ರುಬ್ಕೊಳ್ಳೋಣ. ಸ್ವಲ್ಪ ಇಷ್ಟು ಮೆಣಸು ಹಾಕ್ಕೊಬೇಕು, ಕಾಳುಮೆಣಸು, ಸ್ವಲ್ಪ ಜೀರಿಗೆ ಹಾಕ್ಕೊಬೇಕು ಒಂದಿಷ್ಟು, ಒಂದು ಅರ್ಧ ಸ್ಪೂನ್ ಇರ್ಬೋದೇನೋ. ನಾವು ಸ್ಪೂನೆಲ್ಲ ಹಾಕಲ್ಲ, ಕೈಯಲ್ಲಿ ಹಾಕ್ತಾಯಿದ್ದೀನಿ. ಮೆಣಸು, ಜೀರಿಗೆ. ಈಗ ಇದಕ್ಕೆ ಬೆಳ್ಳುಳ್ಳಿ ಹಾಕ್ಕೋತೀನಿ. ಬೆಳ್ಳುಳ್ಳಿ ಹಾಕ್ಕೊಂಡು ಹಸಿಮೆಣಸಿನ್ಕಾಯಿ, ಶುಂಠಿ, ಇದು ಸ್ವಲ್ಪ ಪೌಡ್ರ್ ಮಾಡಿಕೊಂಡು ಆಮೇಲೆ ಸೊಪ್ಪು ಹಾಕೊಳ್ಳುವ. ಇದು ಆಡಿಸ್ಕವ. ಈಗ ಈಗ ಇಷ್ಟ ಆಗಿದೆ, ಇಷ್ಟು ತರ್ತರಿಯಾಗೆ. ಇದು ಸ್ವಲ್ಪ ನೀರು ಹಾಕೊಳ್ಳೋಣ, ಇಷ್ಟು ಇಷ್ಟು ಅಷ್ಟು ಜಾಸ್ತಿ ನೀರು ಬೇಡ. ಇವಾಗ ಇದಕ್ಕೆ ಕರ್ಬೇವಿನ ಸೊಪ್ಪು, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ನುಣ್ಣಗೆ ರುಬ್ಕವ. ಇನ್ನೊಂದು ಸ್ವಲ್ಪ ನೀರು ಹಾಕವ, ಜಾಸ್ತಿ ನೀರಾದ್ರ ಮೇಲೆ ಬಂದುಬಿಡ್ತದೆ. ಹ್ಞೂ ಸಾಕು.
ಕರ್ಬೇವಿನ ಸೊಪ್ಪು ಜಾಸ್ತಿ ರುಚಿ ಕೊಡುತ್ತೆ, ಅದಕ್ಕೆ ಕರ್ಬೇವಿನ ಸೊಪ್ಪು ಜಾಸ್ತಿ ಹಾಕಿದ್ದೀನಿ ಸ್ವಲ್ಪ. ಏನೆಲ್ಲ ಗ್ರೀನ್ ಗ್ರೀನಾಗಿ ಕಾಣುತ್ತೆ ಅನ್ಬೇಡಿ, ಆ ಥರದ್ದೇ ಇದು ಸೀಕ್ರೆಟು, ಗ್ರೀನ್ ಇರೋದೆ. ಇದು ರುಬ್ಕೋ ಬನ್ನಿ ಈಗ. ಅದೇನದು?
ಕಾರ್ನ್ಫ್ಲೋರ್ ಕಣ್ಮ, ಒಂದೆರಡು ಸ್ಪೂನ್ ಹಾಕಿದ್ರೆ ಸಾಕು, ಜಾಸ್ತಿ ಬೇಕಾಗಲ್ಲ.
ಅದು ಹಾಕೋಬೇಕಾ?
ಹ್ಞೂ ಹ್ಞೂ.
ಏನಾಗ್ತಿದೆಯೇ?
ಇದು ಮೈದಾ ಕಣಮ್ಮ.
ಮೈದಾನ?
ಮೈದಾ 2 ಸ್ಪೂನು, ಕಾರ್ನ್ಫ್ಲೋರ್ 2 ಸ್ಪೂನ್ ಹಾಕಿದ್ರೆ ಸಾಕು.
ಹ್ಞೂ ಹ್ಞೂ ಅದ್ರ ಜೊತೆಗೆ ಇದು ಹಾಕ್ಕೊಂಡು
ಹಾಂ, ಅದು ಹಾಕ್ಬಿಡು ಇವಾಗ.
ಮಿಕ್ಸ್ ಮಾಡ್ಕೋಬೇಕಾ ಈಗ?
ಹಾಂ, ರುಬ್ಬಿರೋದನ್ನ ಹಾಕು.
ಹ್ಞೂ ಹ್ಞೂ ನಮ್ಮ ಹಳ್ಳಿ ಅಡುಗೆ ಊಟ ತಿಂದು ಸಾಕಾಗೋದು. ನಮ್ಮಮ್ಮ ಬಂದವಳೆ ಅಂದ್ಬಿಟ್ಟು ಏನೇನೋ ಮಾಡಿಕೊಡ್ತೀನಿ ಅಂತ ಮಾಡ್ತಾಯಿದೀಯ ಗ್ರೀನ್ ಗ್ರೀನಾಗೆ. ನೋಡೋಣ.
ತಿಂದ್ಬಿಟ್ಟು ಟೇಸ್ಟ್ ನೋಡಿ ಆಮೇಲೆ ಹೇಳು.
ತಿಂದ್ಬಿಟ್ಟು ಟೇಸ್ಟ್ ನೋಡ್ಬಿಟ್ಟು ಯಾವ ಥರ ಮಾಡೋಳು ನನ್ನ ಮಗಳು, ನಮ್ಮ ಹಳ್ಳಿ ಅಡುಗೆ ಇಷ್ಟನಾ ಸಿಟಿ ಅಡುಗೆ ಇಷ್ಟನಾ ಅಂತ ಹೇಳ್ತೀನಿ.
ಹಾಂ,
ನಾನೇನೋ ಹೂಕೋಸಾಗಿ ಬೋಂಡ ಮಾಡಿಕೊಡು ಅಂದರೆ ಅದೇನೋ 65 ಅಂತೆ, ಫೈ ಮಾಡೋಳಂತೆ, ಫೈಯ.
65 ಅಲ್ಲಮ್ಮ, 65.
ಹ್ಞೂ, ಅದು ಯಾವ ಫೈ ಮಾಡಿಕೊಟ್ಟಾಳು ನೋಡ್ತೀನಿ ತಡೀರವ.
ಹಾಂ,
ಇದು ಕಲ್ಸ್ಕವ ಈಗ ಚೆನ್ನಾಗಿ ಹಿಂಗೆ ಮಿಕ್ಸ್ ಮಾಡ್ಕವ.
ಇರಮ್ಮ, ಇನ್ನೂ ಉಪ್ಪು ಹಾಕಿಲ್ಲ.
ಹ್ಞೂ, ಈ ಸ್ಪೂನಲ್ಲಿ ಹಾಕು ಚಮಚ.
ಹ್ಞೂ, ನೋಡು, ಇಷ್ಟು ಹಾಕಿದ್ರೆ ಸಾಕಾಗುತ್ತೆ.
ಹ್ಞೂ,
ಸ್ವಲ್ಪ ನೀರು ಹಾಕಮ್ಮ, ನೀರು ಬೇಕಾಗುತ್ತೆ.
ಇದು ತೊಳೆದ್ಬಿಟ್ಟು ಹಾಕ್ಲ ಇದಕ್ಕೆ?
ಹಾಕು ಹಾಕು,
ಹ್ಞೂ ಹ್ಞೂ
ಬೇಗ ಬೇಗ ಹಾಕು.
ಹಾಕ್ತೀನಿ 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 ಹಾಕ್ತೀನಿ, ತಲೆ ಕೆಡಿಸ್ಕೊಬೇಡ, ನಿಧಾನಕ್ಕೆ ಮಾಡಿಕೊಡು. ಏನು ಹೊಟ್ಟೆಸು ಇಲ್ಲ ನನಗೆ, ನಿಧಾನಕ್ಕೆ ತಿಂತೀನಿ. ಹ್ಞೂ, ಇದು ಎಲ್ಲ ಮಾಡಾಕ್ತೀನಿ ತೊಳೆದು, ಎಲ್ಲ ವೇಸ್ಟ್ ಮಾಡೋದು ಬೇಡ. ಕೊತ್ತಂಬರಿ ಸೊಪ್ಪೇನೋ ಕಮ್ಮಿ ರೇಟು ಅಂದರೆ ಪುದೀನ ಸೊಪ್ಪು ಅವೆಲ್ಲ ರೇಟ್ ಜಾಸ್ತಿ ಇದೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೋ ಕೈಯಲ್ಲಿ ಇದನ್ನ. ಇದಕ್ಕೆ
ಗಟ್ಟಿಯಾಗಿರ್ಬೇಕಮ್ಮ, ಜಾಸ್ತಿ ನೀರು ಹಾಕ್ಬೇಡ ಮತ್ತೆ ನೀನು.
ನೀರು ಹಾಕಿಲ್ಲ ಕಣ್ಬಿಡವ, ನೋಡು ಎಷ್ಟು ಗಟ್ಟಿ ಇದೆ. ಅದೆಲ್ಲ ಬೆಂದಿದ್ದು ಗೋಬಿಲೆಲ್ಲ ಡ್ರೈ ಆಗೈತಲ್ಲ, ಇವಾಗ ಇದಕ್ಕೆ ಹಾಕೊಂಡ್ರೆ ಆಯ್ತಪ್ಪ ಹೂಕೋಸು. ಏನೋ ಗಮ್ಮನ್ನ ತಿನ್ನೋ ಥರ ಕಾಣಿಸ್ತಾ ಇದೆ. ತಿಂದ್ಮೇಲಾರು ಹೇಳೋದು ತಿನ್ಮೋಂಗಿದೆಯಾ ಇಲ್ವಾ ಅಂತ. ಅಮ್ಮ ಎಲ್ಲರೂ ಬರೀ ಕೆರೆಯದೇ ತೋರಿಸ್ತಾಳೆ ಅನ್ಬೇಡ್ರಿ, ಕಚ್ಕೊಂಡ್ಬಿಟ್ಟಿರ್ತಲ್ಲ ಅದಕ್ಕೆ ಹಿಂಗೆ ಅನ್ನೋದು, ಚೆನ್ನಾಗಿ ಮಿಕ್ಸ್ ಆಗಲಿ ಅಂತ. ಗರ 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 ಅಂತ ಹಿಂಗೆ ತಿರ್ಗೋದು ಹಿಂಗೆ ಹಿಂಗೆ. ಲಕ್ಷ್ಮಮ್ಮ ಅಲ್ಲೂ ತಿರುಗು ಇಲ್ಲೂ ತಿರುಗು, ಅಲ್ಲೂ ಕಲಸು ಇಲ್ಲೂ ಕಲಸು ಅನ್ಬೇಕು ಜನ. ಇದಕ್ಕೆ ಹಾಕೊಳ್ಳೋಣ ಹೂಕೋಸು ಈಗ.
ನೋಡಿ ಇವಾಗ ಇದು ಕರೆಕ್ಟ್ ಇದೆ, ಇಷ್ಟು ಗಟ್ಟಿ ಇರಬೇಕು. ತುಂಬ ತೆಳ್ಳೆ ಆಗಿಬಿಟ್ರೆ ಗೋಬಿ ಕಚ್ಕೊಳ್ಳೋದೇ ಇಲ್ಲ ಆಮೇಲೆ.
ಹ್ಞೂ ಹ್ಞೂ ಹೇಳ್ತೀನಿ ಬಿಡು.
ಬೇಗ ಬೇಗ ಹಾಕಮ್ಮ ಈಗ.
ಅದು ಇವಾಗ ಅದೆಲ್ಲ ತಣ್ಣೀರಲ್ಲಿ ಒಂದು ಸತಿ ತೊಳೆದಿದ್ದೀನಿ. ಈಗ ಹಿಂಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಕಲಿಸ್ಬಿಟ್ರೆ ಕೈಯಲ್ಲೇ ವಾಸಿ. ಅದೇನೋ ಸೌಟಲ್ಲಿ ಪಾಟಲ್ಲಿ ಕಸರ ಅದು ಒಂದುತ್ತೋ ಒಂದಲ್ವೋ ಗೊತ್ತಿಲ್ಲ. ಹ್ಞೂ
ಸರಿ, ನೀನು ಬೈಬೇಡ, ಕೈಯಲ್ಲಿ ಮಿಕ್ಸ್ ಮಾಡೋಕ್ಕಾದ್ರೆ ತಗೋ.
ಹ್ಞೂ ಸರಿ, ಬಂದೆ ಇರು.
ಕಲ್ಸವ ಬೇಗ ಬೇಗ.
ಹೀಗೆ ಎಲ್ಲ ಚೆನ್ನಾಗಿ ಅದು ಹೂಕೋಸ್ಗೆ ಹಿಡಿಬೇಕು ಹಿಂಗೆ. ಅದು ಹಿಡಿದ್ರೆ ಚೆನ್ನಾಗಾಗೋದು.
ಸ್ಪೂನಲ್ಲಿ ಮಿಕ್ಸ್ ಮಾಡಿದ್ರೂ ಹಿಡಿಯುತ್ತೆ ಅಮ್ಮ.
ಏನು ಹಿಡಿಯುತ್ತೋ, ಏನು ಸಿಟಿ ಜನ ಅಡುಗೆ ಮಾಡ್ಕೊಂತೀರೋ, ಅದೇನು ಕತೆಯೋ ದೇವ್ರಿಗೆ ಗೊತ್ತು.
ನೋಡಿ ಇವಾಗ ಎಷ್ಟು ಚೆನ್ನಾಗಿ ಕಾಣ್ತಿದೆ.
ಚೆನ್ನಾಗಿ ಕಾಣ್ತಾಯಿದೆ, ಏನೋ ತಿನ್ಬೋದೇನೋ ನೋಡುವ. ಎಣ್ಣೆಗೆ ಹಾಕಿದ್ಮೇಲೆ ಹೇಳ್ತೀನಿ ಹೆಂಗೆ ಮಾಡಿಕೊಟ್ಟಿದ್ಯಾ ಏನು ಅಂತ. ಯಾರು ಚಿಕನ್ ಅನ್ಕೋಬೇಡಿ, ಹೂಕೋಸ್ದು. ಬನ್ನಿ ಎಣ್ಣೆಗೆ ಹಾಕೋಣ, ಎಣ್ಣೆ ಕಾದಿದೆಯಾ ನೋಡೋಣ. ಒಂದೊಂದು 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 ಹಾಕ್ಕೊಂಡು ಅದು ಯಾಕಲ್ಕ ಒಂದೊಂದು ಒಂದೊಂದು ಹಾಕೋದು, ಕಡಲೆ ಬೀಜ ಬಿದ್ದಂಗೆ ಬೀಳ್ತಾ ಇದೆ. ಒಳ್ಳೆ ಕಡಲೆ ಬೀಜ ಬಿದ್ದಂಗೆ ಒಂದೊಂದು ಒಂದೊಂದು ಐಕ್ ತುಕ್ಕಿ ಇಕ್ತಂಗೆ ಹಾಕು ಹೆಚ್ಚಾಗೆ ದಪ್ಪ ದಪ್ಪಗೆ.
ಹೆಚ್ಚಿ ಬೇಯಬೇಕಲ್ವಮ್ಮ, ಚಿಕ್ಕ ಚಿಕ್ಕದೇ ಹಾಕಿದ್ರೆ ಬೇಗ ಬೇಯುತ್ತೆ.
ಬೇಯುತ್ತೆ, ಹಾಕು. ಅಡುಗೆ ನಾನು ಏನು ಹೇಳೋಣ, ಹಾಕಂಗೆ. ಓ, ಹೂಕೋಸು ನೊಂದದ ಕೈ ನೊಂದದ ಅನ್ನೋಂಗೆ ಹಾಕ್ತೀರವಲ್ಲವ. ಹಾಕು ಜೋರಾಗೆ, ಬಿಡು. ಹ್ಞೂ, ಬೇಯ್ಲಿ ಬಾ, ಕೈ ತೊಳ್ಕೊ ಸಾಕು.
ಹಾಕಿದ ತಕ್ಷಣ ಮಿಕ್ಸ್ ಮಾಡಬಾರ್ದು, ಮಸಾಲೆ ಎಲ್ಲ ಬಿಟ್ಕೊಂಡ್ಬಿಡುತ್ತೆ.
ಹ್ಞೂ
ಗೋಬಿಗೆ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿಬೇಕಂದ್ರೆ ಸ್ವಲ್ಪ ಬೇಯೋ ತನಕ ವೆಯ್ಟ್ ಮಾಡಬೇಕು.
ಹ್ಞೂ ಹ್ಞೂ ಅಂತ.
ನೋಡಮ್ಮ, ಇವಾಗ ಮಿಕ್ಸ್ ಮಾಡ್ಕೊಬೇಕು.
ಹ್ಞೂ ಹ್ಞೂ ಹ್ಞೂ
ಒಳ್ಳೆ ರೋಸ್ಟ್ ಆಗೋ ತನಕ ವೆಯ್ಟ್ ಮಾಡಬೇಕು. ನೀನು ಬೇಗ ಮಾಡು ಬೇಗ ಮಾಡು ಅಂದರೆ ಆಗಲ್ಲ ಕೆಲಸ, ನಿಧಾನಕ್ಕೆ ಮಾಡಬೇಕು.
ಹ್ಞೂ. ಏನಿದು ಈಗ ಇದಕ್ಕೇನು ಹೆಸರು?
Gobi 65, Green Gobi 65.
65 ಪಯ್ಯೋ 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 ಕೊಡು, ತಿಂದು ನೋಡಾಗ್ಬಿಟ್ಟು ಹೇಳ್ತೀನಿ ಹೆಂಗಿದೆ ಅಂತ. ಏನು ಅಜ್ಜಿ ತಲೆ ಅಳ್ಳಾಡ್ದಂಗೆ ಅಳ್ಳಾಡ್ತದೆ ಇದು ಬೇರೆ. ಎಣ್ಣೆ ನೋಡಿದ್ರೆ ಇಷ್ಟು ಊದಿದೆಯಾ, ಇವು ನೋಡಿದ್ರೆ ಒಂದು ಸತಿ ಎತ್ತು ಮುಕ್ಕೊಂಡ್ರೆ ಮುಕ್ಕುವಂಗವೆ. ಇದೇನೋ ಪೈ ಅಂತ ಇದು ಪೈ ಹೆಂಗಿದೆ ನೋಡೋ ತಡ, ಬೆಂದೈತೆ ಇದು.
ಏ, ಇನ್ನೂ ರೋಸ್ಟ್ ಆಗ್ಬೇಕಿರುಮಾ?
ಹ್ಞೂ, ಇದೇನೋ ಅಳ್ಳಾಡ್ತಾ ಬಿದ್ದದ ಅಜ್ಜಿ ತಲೆ ಅಳ್ಳಾಡ್ದಂಗೆ.
ಏಯ್, ಅದು ಸ್ವಲ್ಪ ಲೂಸ್ ಆಗಿದೆ ಅಷ್ಟೇ, ಸುಮ್ಮನೆ ಇರು.
ಹ್ಞೂ ಹ್ಞೂ, ಬೇಯಲಿ ಬಿಡವ. ಇನ್ನೊಂದಷ್ಟು ಹಾಕೋಕಿಲ್ವ ಇದಕ್ಕೆ ಬೇಯಂಗೆ? ಈ ಕಡೆ ಎಲ್ಲ ಜಾಗ ಮಾಡ್ಕೊಂಡು ಹಾಕ್ಬೇಕು ತಾನೆ ಒಂದು ಸತಿಗೆ.
ಏನಾಗಲ್ಲ, ಚೆನ್ನಾಗಿ ಬೇಯುತ್ತೆ ಜಾಸ್ತಿ ಜಾಗ ಇದ್ದರೆ.
ಹ್ಞೂ, ಬೇಯಲಿ ಬೇಯಲಿ, ತಿನ್ನೋಣ. ಒಂದು ಗ್ಲಾಸ್ ಟೀ ಕಾಯಿಸ್ಬಿಡು, ಶುಂಠಿ ಹಾಕಿ ಚೆನ್ನಾಗೆ.
ಸರಿ. ಹ್ಞೂ,
ಇದೊಂದು ಪ್ಲೇಟ್ಗೆ ಹಾಕೋ, ಚೆನ್ನಾಗಿದ್ರೆ ತಿಂತೀನಿ, ಚೆನ್ನಾಗಿಲ್ಲ ಅಂದರೆ ತಿನ್ನಲ್ಲ, ಟೀ ಕುಡ್ಕೋತೀನಿ, ನೀ ತಿನ್ಕೊ.
ನೀನು ಕೊಬ್ಬು ಜಾಸ್ತಿ ಕಣಮ್ಮ.
ನೀನು ನಿನ್ನ ಗಂಡ ನಿನ್ನ ಮಗಳು ತಿನ್ಕೊಳ್ರಿ. ಹ್ಞೂ, ನಮ್ಮಮ್ಮ ತಿಂದಿಲ್ಲ ಅಂತ ಬೈಬೇಡ ನೀನು. ಪರವಾಗಿಲ್ಲ. ಏನು ಹಿಂಗೆ ಒಳ್ಳೆ ಚರ್ಬಿ ಕಾಣಕ್ಕಂಥದ್ದು ಬೆಳಗ್ಗೆ.
ಏಯ್,
ಓಹೋ, ಮಸಾಲೆ ಹಿಡ್ದೈತೆ ಮಸಾಲೆ. ಹ್ಞೂ, ಇದಕ್ಕೊಂದು ಸ್ವಲ್ಪ ಸಾಸ್ ಗೀಸ್ ಹಾಕ್ಬಿಟ್ರೆ ಗೋಬಿ ಮಂಚೂರಿ ಆಗ್ಬಿಡುತ್ತಲ್ವಾ?
ಸಾಸೆಲ್ಲ ಬೇಡ, ಕರ್ಬೇವು ಸೊಪ್ಪು, ಅದು ಮೆಣಸು, ಟೇಸ್ಟ್ ಸಖತ್ತಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ, ನೋಡು ಚೆನ್ನಾಗೇ ಇದೆ.
ಆ ಫ್ಲೇವರ್ ಎಷ್ಟು ಚೆನ್ನಾಗಿ ಕಾಣುತ್ತೆ ಗೊತ್ತಾ?
ಹ್ಞೂ, ಚೆನ್ನಾಗಿ ಕಾಣುತ್ತೆ, ಗಮ್ಮಂತದ ಕಣವ, ತಿನ್ನೋಂಗೆ ಅನ್ನಿಸ್ತಾ ಇದೆ. ತಡಿ ತಡಿ, ಹಸಿ ಬೇಯಲಿ, ಜಲ್ದಿ ಜಲ್ದಿ ಜೋರಾಗಿ ಉರಿ ಕೊಡ್ತೀನಿ.
ಸೀದೋಗುತ್ತೆ, ಗೋಬಿ ಬೇಯಬೇಕಲ್ವಾ?
ಹಾಗಂತೀಯಾ?
ಹಾಂ ಹಾಂ, ಮೀಡಿಯಮ್ ಫ್ಲೇಮಲ್ಲಿಡು.
ಸರಿ, ಕಮ್ಮಿ ಕೊಡೋಣೆ. ಹ್ಞೂ ಹ್ಞೂ, ಸರಿ ಸರಿ. ಹ್ಞೂ, ತೆಗಿತಾ ಇದೆಯಲ್ಲ?
ಏ, ಬೆಂದಿದೆ ಅಮ್ಮ, ನೋಡು, ಸಾಕು. ಇಷ್ಟು ರೋಸ್ಟ್ ಆದರೆ ಸಾಕು.
ಹೌದಾ?
ಕಾಣಿಸ್ತಿದೆಲ್ಲ ನೋಡು, ರೋಸ್ಟ್ ಆಗಿದೆ, ಚೆನ್ನಾಗಿದೆ ನೋಡೋಕ್ಕೂ, ತಿನ್ನೋಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ.
ಹ್ಞೂ ಹಾಂ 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 ಹ್ಞೂ, ಸರಿ ಕಣಮ್ಮ, ಆಯ್ತು ತೆಗಿಯಮ್ಮ.
ತಿನ್ಬೇಕನ್ನಿಸ್ತಾ ಇದೆಯಾ?
ತಿನ್ಬೇಕು ಅನ್ನಿಸ್ತದೆ, ತೆಗ್ದು ಹಾಕೀಗ. ಇವಾಗ ಹೂಕೋಸ್ದು ಗೋಬಿ ಪೈ ಮಾಡಿಕೊಟ್ಟವಳೆ, ತುಂಬ ಚೆನ್ನಾಗಿ ಕಾಣ್ತಾ ಇದೆ.
ಅಮ್ಮ, ಅದು 65.
ನಾನು ತಿಂದ್ಬಿಟ್ಟು ಹೇಗಿದೆ ಅಂತ ಹೇಳ್ತೀನಿ. ನೀವು ಬಂದವ್ರಿಗೆ ಈ ಬೋಂಡ ಬಜ್ಜಿ ಅದು ಇದು ತಿಂದು ಎಲ್ಲ ಗ್ಯಾಸ್ಟ್ರಿಕ್ ಆಗುತ್ತೆ ಅದು ಇದು ಅಂತ, ಚಳಿಗೆ ಚೆನ್ನಾಗಿರುತ್ತೆ, ಖಾರ ಖಾರವಾಗಿ ಗ್ರೀನಾಗೆ ನೋಡೋಕ್ಕೂ ಚೆನ್ನಾಗಿದೆ, ಟೇಸ್ಟಿಯಾಗೂ ಇರ್ಬೋದೇನೋ. ನೀವು ಯಾವಾಗಾರ ನಿಮ್ಮ ತಂದೆ ತಾಯಿ ಬಂದರೆ ಈ ಥರ ಮಾಡಿಕೊಡಿ.
ಹಳ್ಳೀಲಿ ತಿನ್ನೋದಕ್ಕೂ ಸಿಟಿಲಿ ತಿನ್ನೋದಕ್ಕೂ ಅವ್ರಿಗೂ ಒಂಥರ ಏನೋ ಒಂದು ರುಚಿ, ಕೈ ರುಚಿ ಹಿಂಗಿದೆ ಹಂಗಿದೆ ಅಂತ ಅವ್ರು ನಮ್ಮ ಸೊಸೆ ನಮ್ಮ ಮಗಳಿಗೆ ಮಾಡಿಕೊಟ್ಲು ಅಂತ ಅವರು ತುಂಬ ಖುಷಿ ಪಡ್ತಾರೆ. ಚಳಿಗಾಲಕ್ಕೆ ಹೊತ್ಕು ಈಗ ಒಂದು ಗ್ಲಾಸ್ ಟೀ ಕಾಸ್ಕೊಟ್ಬಿಟ್ಟು ಈ ಥರ ಮಾಡಿಕೊಟ್ಬಿಟ್ರೆ ಈ ಬೋಂಡ ಬಜ್ಜಿ ಬದಲು ಹಿಂಗೆ ಎತ್ಕೊ ತಿಂತಾರ ಅಂತ. ಚೆನ್ನಾಗಿದೆ, ಸೂಪರ್ ಇದೆ. ಅದ್ರ ಜೊತೆಗೆ ಚೆನ್ನಾಗಿ ಮಾಡಿದ್ಯಾ?
ಹೆಂಗೆ ಮಾಡಿದ್ದೀನಮ್ಮ ನಾನು?
ಹಿಂಗೆ ನಿಂಬೆಹಣ್ಣು ಇಟ್ಕೊಡ್ಬೇಕು ಹಿಂಗೆ. ಹ್ಞೂ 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 ಸೂಪರಾಗಿದೆ ಕಣ್ ಜ್ಯೋತಿ, ಪರವಾಗಿಲ್ವೇ? ನನ್ನ ಮಗಳು ಏನೋ ಅಂದ್ಕೊಂಡಿದ್ದೆ. ತುಂಬ ಚೆನ್ನಾಗಿದೆ. ಬಿಕ್ಕಿ ನೀ ತಿನ್ಕೊ, ಇದು ನಾ ತಿನ್ಕೋತೀನಿ. ಅಯ್ಯಮ್ಮ, ನಮ್ಮಮ್ಮ ರಾಕ್ಷಸಿ ಅನ್ಕೋಬೇಡ. ಸಖತ್ ಕಾಣ್ತದೆ, ಸಖತ್ ಟೇಸ್ಟ್ ಮಾತ್ರ ಸೂಪರಾಗಿದೆ. ನೀವು ಒಂದ್ಸಲ ಮನೇಲಿ ಈಗ ಹೆಂಗೆ ನನ್ನ ಮಗಳು ಮಾಡಿದ್ಲು ಆ ಥರ ನೋಡಿಕೊಂಡು ಮಾಡಿಕೊಂಡು ತಿನ್ಕೊಂಡು ನಿಮ್ಮ ಗಂಡ ಮಕ್ಕಳಿಗೆ ನಿಮ್ಮ ತಂದೆ ತಾಯಿ ಬಂದಾಗ ಹಿಂಗೆ ಮಾಡಿಕೊಡಿ. ಬೋಂಡ ಬಜ್ಜಿ ಸೈಡ್ಗಿಡಿ, ಹೂಕೋಸಲ್ಲಿ ಈ ಥರ ಮಾಡಿ. ಇದು ಒಂಥರ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.